ನಮಸ್ಕಾರ ಅನ್ನದಾತರೆ, ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಚಾನಲ್ಗೆ ಸ್ವಾಗತ. ಕರ್ನಾಟಕ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದಿಂದ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಇಲ್ಲಿ ರೈತರಿಗೆ ಅಧಿಕವಾಗಿ ಹಣವನ್ನು ಬಿಡುಗಡೆ ಮಾಡ್ತಾ ಇದೆ ಕೇಂದ್ರ ಬಜೆಟ್ 2026ರಲ್ಲಿ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಈ ಒಂದು ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಇಂಪಾರ್ಟೆಂಟ್ ಆಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಇಲ್ಲಿ ಬೆಳೆ ಪರಿಹಾರ ಹಣವನ್ನು ಹೆಚ್ಚಿಸಲಾಗ್ತಾ ಇದೆ, PM ಕಿಸಾನ್ ಯೋಜನೆ ಹಣವನ್ನು ಹೆಚ್ಚಿಸಲಾಗ್ತಾ ಇದೆ ಮತ್ತು ಸಾಲ ಮನ್ನಾ ಅನ್ನುವ ಒಂದು ದೊಡ್ಡ ಬದಲಾವಣೆ ಇಲ್ಲಿ ನಡೀತಾ ಇದೆ. ಹೌದು ಸ್ನೇಹಿತರೆ, ಕೇಂದ್ರ ಬಜೆಟ್ ಈಗ ನಡೆಯುವ ಕಾರಣಕ್ಕೆ ರೈತರಿಗೆ ಈ ಒಂದು ಅವಕಾಶವನ್ನು ಕಲ್ಪಿಸಲಾಗ್ತಾ ಇದೆ. ಇಲ್ಲಿ ಹಲವಾರು ರಾಜ್ಯಗಳಲ್ಲಿ ಈಗಾಗಲೇ ಚುನಾವಣೆ ಬರ್ತಾ ಇರುವ ಕಾರಣಗಳಿಂದ ಈ ಒಂದು ಮಾಹಿತಿಯ ಆಧಾರದ ಮೇಲೆ ಈಗ ಬಹಳಷ್ಟು ರೈತರಿಗೆ ಇಲ್ಲಿ ಹೊಸ ಬದಲಾವಣೆಯನ್ನು ತರ್ತಾ ಇದೆ ಸರ್ಕಾರ. ಹೌದು ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ದೊಡ್ಡ ಬದಲಾವಣೆ ಅವಕಾಶ ನಿಮ್ಮ ಮುಂದೆ ಇದಾವೆ. ರೈತರಿಗಂತೂ ಈ ಒಂದು ಅವಕಾಶಗಳು ಭರ್ಜರಿ ಗುಡ್ ನ್ಯೂಸ್ ಅನ್ನು ಹೊರಡಿಸಲಾಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಯಾವುದೇ ಕಾರಣ ಸ್ಕಿಪ್ ಮಾಡಿ ನೋಡಬೇಡಿ. ಸ್ಕಿಪ್ ಮಾಡಿ ನೋಡೋದ್ರಿಂದ ಈ ಒಂದು ಮಾಹಿತಿ ನಿಮ್ಗೆ ಅರ್ಥವಾಗೋದಿಲ್ಲ ಮತ್ತು ತಿಳಿಯೋದಿಲ್ಲ. ಸ್ನೇಹಿತರೆ, ಇಲ್ಲಿ ಬೆಳೆ ಪರಿಹಾರ ಹಣವು ಹೆಚ್ಚಳವಾಗ್ತಾ ಇದೆ ಮತ್ತು PM ಕಿಸಾನ್ ಯೋಜನೆ ಹಣವು ಹೆಚ್ಚಳವಾಗ್ತಾ ಇದೆ ಮತ್ತು ರೈತರ ಇತರೆ ಯೋಜನೆಗಳ ಲಾಭ ಸಿಗ್ತಾ ಇದೆ. ಮತ್ತು ಇಲ್ಲಿ ಇನ್ನೊಂದು ಮುಖ್ಯವಾದ ಮಾಹಿತಿ ಏನು ಅಂದ್ರೆ ಸಾಲ ಮನ್ನಾ. ಹೌದು, ಬಹಳಷ್ಟು ಸಾಲ ಮನ್ನಾ ಕೂಡ ನಡೀತಾ ಇದೆ. ಇಲ್ಲಿ ಯಾವ ರೈತರಿಗೆ ಈ ಒಂದು ಯೋಜನೆಗಳು ಸಿಗ್ತಾ ಇದಾವೆ ಎನ್ನುವ ಮಾಹಿತಿಯನ್ನು ಕೂಡ ನಾನು ಇವತ್ತು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ. ಸ್ನೇಹಿತರೆ, ಮೊದಲನೇದು PM ಕಿಸಾನ್ ಯೋಜನೆಯ ಮಾಹಿತಿಯನ್ನು ನಾನು ಇವತ್ತು ನಿಮ್ಗೆ ತಿಳಿಸ್ತಾ ಇದ್ದೇನೆ, ನೋಡೋಣ ಬನ್ನಿ. ಇಲ್ಲಿ PM ಕಿಸಾನ್ ಯೋಜನೆಯು ಈಗಿನ ಸ್ಥಿತಿಯನ್ನು ನೋಡೋದಾದ್ರೆ ಈಗ 2019ರಲ್ಲಿ ಪ್ರಾರಂಭಗೊಂಡಿದೆ ಈ ಒಂದು ಯೋಜನೆಯು. ಪ್ರತಿ ವರ್ಷನೂ ಕೂಡ ಒಂದು ವರ್ಷಕ್ಕೆ 6,000 ಸಿಗ್ತಾ ಇತ್ತು. ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆಯನ್ನು ಮೋದಿಜಿಯವರು ಹೊರಡಿಸಿದ್ರು. ಆದರೆ ಇಲ್ಲಿ ಕೇಂದ್ರ ಸರ್ಕಾರದ ಬಜೆಟ್ ಒಂದು ಅಧಿವೇಶನದಲ್ಲಿ, ಹೌದು, ಬಜೆಟ್ ಅನ್ನು ಮಂಡನೆ ಮಾಡ್ತಾ ಇದ್ದಾರಲ್ಲ, ಈ ಒಂದು ಹಣವು 6,000ದಿಂದ 10,000ಕ್ಕೆ ಏರಿಕೆ ಆಗುವ ಸಾಧ್ಯತೆ ಬಹಳಷ್ಟಿದೆ. ಏಕೆಂದ್ರೆ ಬಹಳಷ್ಟು ರೈತ ಮುಖಂಡಗಳು ಈ ಒಂದು ಯೋಜನೆಯನ್ನು ಹೆಚ್ಚಳ ಮಾಡಿ ಅಂತ ಬಹಳಷ್ಟು ಜನರಿಗೆ ಮನವಿ ಮಾಡಿ ಪತ್ರವನ್ನು ಬರೆದು ಕೇಂದ್ರಕ್ಕೆ ಸಲ್ಲಿಸಿದ್ದಾರೆ. ಈ ಒಂದು ಹಣವನ್ನು ಹೆಚ್ಚಳ ಮಾಡ್ತಾ ಕೇಂದ್ರ ಸರ್ಕಾರ ಅಂತ ಕೂಡ ಕಾದು ನೋಡಬೇಕಾಗಿದೆ. ಇಂದು ಮಧ್ಯಾಹ್ನದವರೆಗೂ ಕಾದ್ರೆ ಸಾಕು, ನಮ್ಗೆ ಯಾವ ಲಾಭಗಳು ಸಿಗ್ತಾವೆ ಎನ್ನುವ ಮಾಹಿತಿಯನ್ನು ನಾನು ಇವತ್ತು ನಿಮ್ಗೆ ತಿಳಿಸ್ತಾ ಇದ್ದೇನೆ. ಸ್ನೇಹಿತರೆ, ಇದು ಬೀಜ ಖರೀದಿಗೆ, ರಸಗೊಬ್ಬರ ಖರೀದಿಗೆ ಮತ್ತು ಇನ್ನಿತರ ವ್ಯವಸ್ಥೆಗೆ ಸಹಾಯವಾಗುತ್ತದೆ. ಅದರಿಂದ ಕೇಂದ್ರ ಬಜೆಟ್ ನಲ್ಲಿ ಏನು ಮಾಡ್ತಾರೆ, ಈ ಒಂದು ಯೋಜನೆ ಹಣವನ್ನು ಹೆಚ್ಚಳ ಮಾಡುವ ಸಾಧ್ಯತೆ ಬಹಳಷ್ಟಂತೂ ಇದೆ. ಆದರೆ ಸ್ವಲ್ಪ ಕಾದು ನೋಡಬೇಕಾಗಿದೆ. ಇನ್ನು ಕೆಲವೇ ಸಮಯದಲ್ಲಿ ಈ ಒಂದು ಯೋಜನೆ ಮಾಹಿತಿ ನಮಗೆ ಗೊತ್ತಾಗುತ್ತದೆ. ಅದನ್ನು ಕೂಡ ನಾನು ನಿಮಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಮತ್ತು ಈ ಎರಡನೇ ಯೋಜನೆ ಯಾವ್ದಂದ್ರೆ ಸಾಲ ಮನ್ನಾ ಯೋಜನೆ. ಸಾಲ ಮನ್ನಾದಲ್ಲಿ ಎಷ್ಟು ಹಣ ಮನ್ನಾವಾಗ್ತಾ ಇದೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ವಿಡಿಯೋನ ಮುಂದುವರಿಸುವ ಮೊದಲು ನೀವೇನಾದ್ರೂ ಮೊದಲನೇ ಬಾರಿಗೆ ನಮ್ಮ ಚಾನೆಲ್ಗೆ ಭೇಟಿ ನೀಡಿದ್ರೆ ಹಾಗೂ ಯಾರು ಕೂಡ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೆಳಗಡೆ ಕಾಣುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಒಂದೇ ಒಂದು ತಪ್ಪದೆ ಲೈಕ್ ಅನ್ನು ಕೊಟ್ಟು ನಿಮ್ಮ ಸ್ನೇಹಿತರಿಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ. ಸ್ನೇಹಿತರೆ, ಎರಡನೇ ಯೋಜನೆ ಯಾವುದು ಅಂದ್ರೆ ಸಾಲ ಮನ್ನಾ ಯೋಜನೆ. ಸಾಲ ಮನ್ನಾ ಯೋಜನೆ ಅನ್ನೋದು ಬಹಳಷ್ಟು ರೈತರಿಗೆ ಮರು ಜನ್ಮವೇ ಬಂದಂತೆ. ಈ ಒಂದು ಸಾಲ ಮನ್ನಾ ಆದ್ರೆ ಎಷ್ಟೋ ರೈತರಿಗೆ ಒಂದು ಅವಕಾಶ ಕಲ್ಪಿಸಿದಂತಾಗುತ್ತದೆ.
ಅದರಿಂದ ಇಲ್ಲಿ ಹಲವಾರು ರೈತ ಸಂಘಟನೆಗಳು ಮತ್ತು ಶಾಸಕನವರು ಈ ಒಂದು ಕೇಂದ್ರಕ್ಕೆ ಮನವಿ ಪತ್ರವನ್ನು ಬರೆದಿದ್ದಾರೆ, ಹಾಗೆ ಮನವಿಯನ್ನು ಕೂಡ ಸಲ್ಲಿಸಿದ್ದಾರೆ. ಈ ಒಂದು ಸಾಲ ಮನ್ನಾ ಮಾಡಿದ್ರೆ ಎಷ್ಟೋ ಜನರ ಪ್ರಾಣ ಉಳಿಯುತ್ತದೆ ಮತ್ತು ಎಷ್ಟೋ ಜನರಿಗೆ ಬದುಕಾಗುತ್ತದೆ ಅಂತ ಕೂಡ ಬಹಳಷ್ಟು ರೈತ ಸಂಘಟನೆಗಳು ಈ ಒಂದು ಯೋಜನೆಯಲ್ಲಿ ಸಾಲ ಮನ್ನಾ ಆಗಲಿ ಅಂತ ಬಹಳಷ್ಟು ರೈತ ಸಂಘಟನೆಗಳು ಹೇಳಿದ್ದಾರೆ. ಆದರೆ ಇಂದು ಮಧ್ಯಾಹ್ನ, ಆದರೆ ಫೆಬ್ರವರಿ 1, 2026ರಲ್ಲಿ ಕೇಂದ್ರ ಬಜೆಟ್ ಮಂಡನೆ ನಡೀತಾ ಇರುವ ಕಾರಣಗಳಿಂದ ಈ ಒಂದು ಯೋಜನೆಯ ಅವಕಾಶ ಕಲ್ಪಿಸುತ್ತಾ ಸರ್ಕಾರ ಅಂತ ಕೂಡ ನೋಡ್ಬೇಕಾಗಿದೆ. ಯಾಕಂದ್ರೆ ಈ ಒಂದು ಯೋಜನೆಯನ್ನು ಮಾಡಲೇಬೇಕಾಗಿದೆ, ಅವರು ಸಾಲ ಮನ್ನಾ ಮಾಡಲೇಬೇಕಾಗಿದೆ. ಬಹಳಷ್ಟು ರೈತರ ಮನವಿ ಕೂಡ ಇದಾಗಿದೆ ಮತ್ತು ಹಲವಾರು ಕಡೆ ಈಗಾಗಲೇ ಚುನಾವಣೆ ಆರಂಭವಾಗ್ತಾ ಇರುವ ಕಾರಣಗಳಿಂದ ಈ ಹಿನ್ನೆಲೆಯಲ್ಲಾದ್ರೂ ಅವರು ಸಾಲ ಮನ್ನಾವನ್ನು ಕೈಗೊಳ್ತಾರಾ ಅಂತ ಕೂಡ ಕಾದು ನೋಡ್ಬೇಕಾಗಿದೆ. ಈ ಒಂದು ಮಾಹಿತಿಯನ್ನು ಕೂಡ ನಾನು ನಿಮ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಏಕೆಂದ್ರೆ ಇನ್ನೂ ಕೂಡ ಸಾಲ ಮನ್ನಾ ಯೋಜನೆ ಬಗ್ಗೆ ಮಾಹಿತಿ ಬಂದಿಲ್ಲ, ಇನ್ನೂ ಕೂಡ ಬಜೆಟ್ ಮಂಡನೆ ಆರಂಭವಾಗಿಲ್ಲ. ಮಧ್ಯಾಹ್ನದ ಬಳಿಕ ಈ ಒಂದು ಬಜೆಟ್ ಮಂಡನೆ ಆರಂಭವಾಗುತ್ತದೆ. ಆದ ನಂತರ ನಾನು ನಿಮ್ಗೆ ಸಾಲ ಮನ್ನಾ ಯೋಜನೆಯ ಒಂದು ಮಾಹಿತಿಯನ್ನೇ ಕೂಡ ಒಂದು ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸ್ತೇನೆ. ಈ ಒಂದು ಸಾಲ ಮನ್ನಾ ಮಾಡ್ತಾ ಇದೆ ಸರ್ಕಾರ ಅನ್ನೋದು ಗೊತ್ತಾದ್ರೆ ನಾನು ಎಷ್ಟು ಹಣವನ್ನು ಸಾಲ ಮನ್ನಾ ಮಾಡ್ತಾರೆ ಮತ್ತು ಎಲ್ಲಿ ಸಾಲ ತೆಗೆಸಿಕೊಂಡರೆ ನಿಮ್ಗೆ ಸಾಲ ಮನ್ನಾ ಆಗುತ್ತದೆ ಅಂತ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ಖಂಡಿತವಾಗಿ ತಿಳಿಸ್ತೇನೆ. ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾ ಮಾಡುವ ಈ ತರದ ವಿಡಿಯೋಗಳು ನಿಮ್ಗೆ ಬಂದು ತಲುಪುತ್ತದೆ ಸ್ನೇಹಿತರೆ. ಅದರಿಂದ ಹೇಳ್ತಾ ಇರುವುದು. ಮತ್ತು ಕೆಲವೊಂದಿಷ್ಟು ರೈತರಿಗಂತೂ ಕೂಡ ಈ ಒಂದು ಸಾಲ ಮನ್ನಾ ಆದ್ರೆ ಅವರ ಬದುಕಿಗೆ ಹೊಸ ಬೆಳಕು ಬಂದಂತಾಗುತ್ತದೆ ಅಂತ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ರೈತರಿಗೆ ಬಜೆಟ್ ನಲ್ಲಿ ಬೇರೆ ಯಾವ ಯೋಜನೆಗಳು ಬರ್ತಾ ಇದಾವೆ ಅಂದ್ರೆ ಈ ಒಂದು ಬಜೆಟ್ ನಲ್ಲಿ 2026 ಫೆಬ್ರವರಿ 1ರಲ್ಲಿ ಬಜೆಟ್ ಮಂಡನೆ ಮಾಡ್ತಾ ಇದಾರಲ್ವಾ, ಈ ಒಂದು ಬಜೆಟ್ ನಲ್ಲಿ ರೈತರಿಗೆ ಯಾವ ಹೊಸ ಯೋಜನೆಗಳು ಬರ್ತಾ ಇದಾವೆ ಮತ್ತು ಯಾವ ಒಂದು ಯೋಜನೆಗಳಲ್ಲಿ ರೈತರಿಗೆ ಹಣವನ್ನು ಹೆಚ್ಚಳ ಮಾಡ್ತಾ ಇದ್ದಾರೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಕೃಷಿ ಸಾಲ ಮತ್ತು ಕ್ರೆಡಿಟ್ ಸುಧಾರಣೆ. ಇಲ್ಲಿ ಕಿಸಾನ್ ಕ್ರೆಡಿಟ್ ಕಾರ್ಡ್ ಇರ್ತಾ ಇದಾವೆ. ಕಿಸಾನ್ ಕಾರ್ಡ್ ಪ್ರತಿಯೊಬ್ಬರು ಕೂಡ ಇರುವ ಒಂದು ಅವಕಾಶವನ್ನು ಸರ್ಕಾರ ನೀಡಿತು. ಆ ಒಂದು ಅವಕಾಶವನ್ನು ಹೆಚ್ಚಿಸುವಂತೆ ಒತ್ತಾಯ ಕೂಡ ಆಗ್ತಾ ಇದೆ. ಅಂದ್ರೆ ಕಿಸಾನ್ ಕ್ರೆಡಿಟ್ ಕಾರ್ಡ್ ನಿಮ್ಮಲ್ಲಿ ಇದ್ದರೆ, ಆ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ನಿಮ್ಮಲ್ಲಿ ಇದ್ರೆ ನಿಮ್ಮ ATM ನಿಮ್ ಕಡೆ ಇದ್ದಂತೆ ಆಗುತ್ತದೆ. ಈ ಒಂದು ಕಿಸಾನ್ ಕ್ರೆಡಿಟ್ ಕಾರ್ಡ್ ನಿಮ್ಮಲ್ಲಿ ಇದ್ದರೆ ನೀವು ರಸಗೊಬ್ಬರವನ್ನು ಖರೀದಿ ಮಾಡುವಾಗ ನಿಮ್ಗೆ ಸಬ್ಸಿಡಿ ಸಿಗುತ್ತದೆ ಮತ್ತು ಸಾಲವನ್ನು ತೆಗೆದುಕೊಳ್ಳುವಾಗ ಕೂಡ ನಿಮ್ಗೆ ಕಡಿಮೆ ಬಡ್ಡಿಯಲ್ಲಿ ಸಿಗುತ್ತದೆ ಮತ್ತು ಯಾವಾಗ ಬೇಕಾದ್ರೂ ನೀವು ಸಾಲವನ್ನು ತೆಗೆದುಕೊಳ್ಳಬಹುದು ಈ ಒಂದು ಕಿಸಾನ್ ಕಾರ್ಡ್ ನಿಮ್ಮಲ್ಲಿ ಇದ್ದರೆ ಅಂತ ಕೂಡ ತಿಳಿಸಲಾಗಿದೆ. ಸಾಲದ ಬಡ್ಡಿ ಕೂಡ ಕಡಿಮೆ ಆಗುತ್ತದೆ ಅಂತ ಕೂಡ ಇಲ್ಲಿ ತಿಳಿಸಲಾಗಿದೆ. ಮತ್ತು ಇನ್ನೊಂದು ಯೋಜನೆ ಯಾವುದು ಅಂದ್ರೆ ಸ್ನೇಹಿತರೆ, ಇನ್ನೊಂದು ಯೋಜನೆಯಲ್ಲಿ ಹಣವನ್ನು ಯಾವ ರೀತಿ ಹೆಚ್ಚಳ ಮಾಡ್ತಾ ಇದ್ದಾರೆ ಅಂದ್ರೆ ಭಾರತೀಯ ಕೃಷಿ ಉತ್ಪನ್ನಗಳಿಗೆ MSP ಖಾತರಿ ಕಾನೂನು ಜಾರಿಗೆ ತರುವ ಒಂದು ಬೇಡಿಕೆ ಇದೆ. ಹೌದು, ರಸಗೊಬ್ಬರಗಳಿಗೆ ನೀರಾವರಿ ಹಾಗೂ ಇನ್ಪುಟ್ ವೆಚ್ಚಕ್ಕೆ ಬಳಸುವ ರಸಗೊಬ್ಬರ, ಬೀಜ ಮತ್ತು ಇತರೆ ವ್ಯವಸ್ಥೆಗೆ ಬೆಲೆ ಏರಿಕೆ ಆಗುತ್ತದೆ ಅಲ್ವಾ, ಅದನ್ನು ಕಡಿಮೆ ಮಾಡುವ ಅವಕಾಶವನ್ನು ಇಲ್ಲಿ ತಿಳಿಸಲಾಗಿದೆ. ರೈತರ ಸುಧಾರಣೆಗೆ ಬೆಂಬಲ ವ್ಯವಸ್ಥೆ ಕೂಡ ಬೇಕಾಗಿದೆ. ಅದರಿಂದ MSP ಬೆಲೆಯನ್ನು ಕೂಡ ಕಡಿತವಾಗಿಸುವ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ ಈ ಒಂದು ಯೋಜನೆಯಲ್ಲಿ ಅಂತ ಕೂಡ ತಿಳಿಸಲಾಗಿದೆ. ಮತ್ತು ಮತ್ತೊಂದು ಯೋಜನೆ ಯಾವುದು ಅಂದ್ರೆ PM Kisan ವಿತರಣೆ ಮುಂದಿನ ಇನ್ಸ್ಟಾಲ್ಮೆಂಟ್ ಬಗ್ಗೆ ಮಾಹಿತಿ ತಿಳಿಸಲಾಗ್ತಾ ಇದೆ. ಅಂದ್ರೆ PM Kisan ಯೋಜನೆಯಲ್ಲಿ ದೇಶದ ಲಕ್ಷಾಂತರ ರೈತರಿಗೆ ಈ ಒಂದು ಬಜೆಟ್ ಮಂಡನೆಯಲ್ಲಿ ಸಹಾಯವಾಗ್ತಾ ಇದೆ. 21ನೇ ಕಂತಿನ ಹಣವು ಈಗಾಗಲೇ ಬಂದಿದೆ. ಇವಾಗ ಬರಬೇಕಾಗಿರುವ ಹಣವು 22ನೇ ಕಂತಿನ ಹಣವಾಗಿರುವ ಕಾರಣಗಳಿಂದ 2026ರ ಮೊದಲನೇ ವಾರದಲ್ಲಿ, ಫೆಬ್ರವರಿ ಮೊದಲನೇ ವಾರದಲ್ಲಿ ಈ ಒಂದು ಯೋಜನೆ ಸಿಗ್ತಾ ಇತ್ತು. ಆದರೆ ಈ ಒಂದು ಕೇಂದ್ರ ಬಜೆಟ್ ಮಂಡನೆಯ ನಂತರ ಹಣವು ಎಷ್ಟು ಸಿಗುತ್ತದೆ ಅಂತ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಏಕೆಂದ್ರೆ ಈಗ 2000 ರೂಪಾಯಿ ಮಾತ್ರ ಬರಬೇಕಾಗಿತ್ತು. ಈ ಒಂದು ಹಣವನ್ನು ಏನಾದರೂ ಹೆಚ್ಚಳ ಮಾಡಿದ್ರೆ, ಒಂದು ಬಜೆಟ್ ಮಂಡನೆಯಲ್ಲಿ ಹಣವನ್ನು ಹೆಚ್ಚಳ ಮಾಡಿದ್ರೆ ಈ ಒಂದು 22ನೇ ಕಂತಿನ ಹಣದಲ್ಲೇ ಹೆಚ್ಚಳವಾಗಿ ಸಿಗುತ್ತಾ ಅಥವಾ ಮುಂದಿನ 23ನೇ ಕಂತಿನ ಹಣದಲ್ಲಿ ನಿಮಗೆ ಹೆಚ್ಚಳವಾಗುತ್ತಾ ಅಂತ ಕೂಡ ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ ಅಂತ ಕೂಡ ತಿಳಿಸ್ತಾ ಇದ್ದೇನೆ. ಕೇಂದ್ರದ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶ ಸಿಗ್ತಾ ಇದೆ. ರೈತರ ಬಜೆಟ್ ನಲ್ಲಿ ಇನ್ನೂ ಬೇಡಿಕೆ ಮಾಡ್ತಾ ಇರುವ ಮಾಹಿತಿ ಏನಂತ ನೋಡೋದಾದ್ರೆ, ರೈತರ ಬೇಡಿಕೆಗಳು ಮುಖ್ಯ ವಿಷಯಗಳಾಗಿದ್ದಾವೆ. ಬೆಲೆ ಬೆಂಬಲ ಖಾತರಿ ಮತ್ತು ಫಸಲು ಬಿಮಾ ಸುಧಾರಣೆ, ಬಡ್ಡಿ ರಹಿತ ಮತ್ತು ಕಡಿಮೆ ಬಡ್ಡಿಯಲ್ಲಿ ನಿಮಗೆ ಸಾಲ ಸಿಗುತ್ತದೆ. ಜನರಲ್ ರೈತ ಉಪಕರಣಗಳಿಗೆ ಅನುದಾನ ಹೆಚ್ಚಿಸಲಾಗ್ತಾ ಇದೆ. PM ಕಿಸಾನ್ ಮೊತ್ತ ವೃದ್ಧಿ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಅವಕಾಶ ನಿಮ್ಮದಾಗ್ತಾ ಇದೆ. ಇಲ್ಲಿ ಸಾಲ ಮನ್ನಾ ಯೋಜನೆಯು ಪ್ರತಿಯೊಬ್ಬರಿಗೂ ಕೂಡ ಸಿಗ್ತಾ ಇರುವಂತದ್ದು ಮತ್ತು PM ಕಿಸಾನ್ ಯೋಜನೆಯ ಹಣವನ್ನು ಹೆಚ್ಚಳ ಮಾಡಿದ್ರೆ ಅದು ಕೂಡ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಯೋಜನೆ ಸಿಗ್ತಾ ಇರುವಂತದ್ದು. ಇದು ರೈತರಿಗೆ ಅಂತಲೇ ಮಾಡಿರುವ ಒಂದು ಪ್ರಮುಖವಾದ ಮಾಹಿತಿ ವಿಡಿಯೋ ಆಗಿದೆ. ಪ್ರತಿಯೊಬ್ಬರು ಕೂಡ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಅಂತ ನಾನು ತಿಳಿಸ್ತಾ ಇದ್ದೇನೆ. ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ರೈತ ವಾಟ್ಸ್ಆಪ್ ಗ್ರೂಪ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. ಯಾಕೆಂದ್ರೆ ಬಹಳಷ್ಟು ರೈತರಿಗೆ ಈ ಒಂದು ಮಾಹಿತಿ ಗೊತ್ತಿರೋದಿಲ್ಲ, ಅವ್ರಿಗೂ ಕೂಡ ಗೊತ್ತಾಗ್ಲಿ ಅಂತ ತಿಳಿಸ್ತಾ ಇರುವಂತದ್ದು. ಸ್ನೇಹಿತರೆ, ಈ ಒಂದು ಅವಕಾಶ ನಿಮ್ಗೆ ಬೇಕಾ ಬೇಡವಾ ಅಂತ ಕೂಡ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತು ಈ ಒಂದು PM ಕಿಸಾನ್ ಯೋಜನೆ ಹಣ ಹೆಚ್ಚಳ ಆಗ್ಬೇಕಾ ಅಥವಾ ಸಾಲ ಮನ್ನಾ ನಿಮ್ಮದು ಆಗಬೇಕಾ, ಸಾಲ ಎಷ್ಟಿದೆ ಮತ್ತು ಏನಾದ್ರೂ ನಿಮ್ದು ಸಮಸ್ಯೆ ಇದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಅದನ್ನು ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತೇನೆ. ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿ ಉಪಯುಕ್ತವಾಗುತ್ತದೆ ಅಂತ ಕೂಡ ನಾನು ವಿಡಿಯೋ ಮುಖಾಂತರ ನಿಮ್ಗೆ ತಿಳಿಸಿದ್ದೇನೆ. ಇಂದು ಭಾನುವಾರ ಆದ್ರೂ ಕೂಡ ಈ ಒಂದು ಬಜೆಟ್ ಮಂಡನೆ ನಡೆಸ್ತಾ ಇದ್ದಾರೆ. ಸಂಪ್ರದಾಯದಂತೆ ಭಾರತದ ಬಜೆಟ್ ಮಂಡನೆ ಫೆಬ್ರವರಿ 1ರಂದು ಆಗಲೇಬೇಕಾಗಿದೆ. ಇವತ್ತು ಭಾನುವಾರ ಆದ್ರೂ ಕೂಡ ಬಜೆಟ್ ಮಂಡನೆ ಆಗ್ತಾ ಇದೆ. ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆ ಅವಕಾಶ ಅಂತಲೂ ಹೇಳಲಾಗ್ತಾ ಇದೆ. ಈ ಒಂದು ಅವಕಾಶವನ್ನು ನಿಮ್ಮದಾಗಿಸಿಕೊಳ್ಳಿ. ಮತ್ತು ಈ ಒಂದು ಬಜೆಟ್ ಮಂಡನೆಯಲ್ಲಿ ಯಾವ ಯಾವ ಹೊಸ ಯೋಜನೆಗಳನ್ನು ಜಾರಿಗೆ ತರುತ್ತದೆ ಮತ್ತು ಸಾಲ ಮನ್ನಾ ಆಗುತ್ತಾ ಇಲ್ವಾ ಮತ್ತು ಬೆಳೆ ಪರಿಹಾರ ಹಣ ಹೆಚ್ಚಳವಾಗುತ್ತಾ, ಎಷ್ಟು ಹಣ ಹೆಚ್ಚಳವಾಗುತ್ತದೆ ಮತ್ತು PM ಕಿಸಾನ್ ಯೋಜನೆ ಹಣವು ನಿಮ್ದು ಹೆಚ್ಚಳವಾಗುತ್ತಾ ಇಲ್ವಾ ಅಂತ ಕೂಡ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಏಕೆಂದ್ರೆ ಈ ಒಂದು ಮಾಹಿತಿ ಪ್ರಮುಖವಾಗಿ ನಿಮ್ಗೆ ಗೊತ್ತಾಗುತ್ತದೆ. ಇನ್ನು ಕೆಲವೇ ಗಂಟೆಯಲ್ಲಿ ಬಜೆಟ್ ಮಂಡನೆ ಆರಂಭವಾಗ್ತಾ ಇದೆ. ಆ ಒಂದು ಬಜೆಟ್ ನಲ್ಲಿ ನಿರ್ಮಲಾ ಸೀತಾರಾಮ್ ಅವರು ಏನು ಹೇಳ್ತಾರೆ ಅಂತ ಕೂಡ ಕಾದು ನೋಡಬೇಕಾಗಿದೆ. ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮ್ ಅವರ ಒಂದು ಅಭಿಪ್ರಾಯದಂತೆ ನಾನು ಕೂಡ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಏಕೆಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿ ತಲುಪಬೇಕಾಗಿದೆ. ಅದಕ್ಕೋಸ್ಕರ ಸ್ನೇಹಿತರೆ, ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ನಾನು ಆದಷ್ಟು ಬೇಗ ನಿಮ್ಗೆ ವಿಡಿಯೋ ಮುಖಾಂತರ ತಿಳಿಸ್ತೇನೆ. ಮತ್ತು ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆಯಲ್ಲಿ ಯಾವ ಯೋಜನೆಗಳನ್ನು ಹೆಚ್ಚಳ ಮಾಡ್ತಾರೋ ಅದನ್ನು ಕೂಡ ನಿಮಗೆ ವಿಡಿಯೋ ಮುಖಾಂತರ ತಿಳಿಸೇ ತಿಳಿಸುತ್ತೇನೆ ಅಂತ ಕೇಳ್ತೇನೆ ಅಂತ ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿಂದ ಸರ್ಕಾರದಿಂದ ಯಾವುದೇ ಒಂದು ಹೊಸ ಯೋಜನೆ ಬಿಟ್ಟರು ನಾನು ಆದಷ್ಟು ಬೇಗ ನಿಮಗೆ ವಿಡಿಯೋ ಮುಖಾಂತರ ತಿಳಿಸೇ ತಿಳಿಸ್ತೇನೆ. ಮತ್ತು ಕೇಂದ್ರ ಬಜೆಟ್ ಮಂಡನೆಯ ನಂತರ ಯಾವ ಯೋಜನೆಗಳಲ್ಲಿ ಹಣ ಹೆಚ್ಚಳ ಮಾಡಿದ್ರು ಅಂತ ಕೂಡ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೇನೆ. ಮತ್ತು ಈ ಒಂದು ಬೆಳೆ ಪರಿಹಾರ ಹಣ, ಸಾಲ ಮನ್ನಾ ನಿಮಗೆ ಸಿಗುತ್ತಾ ಸಿಗಲ್ವಾ ಅಂತ ಕೂಡ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಸ್ನೇಹಿತರೆ, ಈ ಒಂದು ವಿಡಿಯೋನ ಯಾರೆಲ್ಲ ಕೊನೆಯವರೆಗೂ ನೋಡಿದ್ದೀರೋ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.